ತಿಪ್ಪೇಶ್ ಗುರುಗಳೇ ನಮಸ್ಕಾರ. ನನ್ನ ಪ್ರಶ್ನೆ, ನನಗೂ ಒಂದು ಆಸೆ ಇದೆ, ಆ ಆಸೆ ಕೆಟ್ಟದ್ದು ಅಂತ ಗೊತ್ತಿದೆ, ಆಸೆಯನ್ನು ತ್ಯಾಗ ಮಾಡುವುದು ಒಳ್ಳೆಯದಾ? ನನಗೂ ಒಂದು ಆಸೆ ಇದೆ, ಆ ಆಸೆ ಕೆಟ್ಟದ್ದು ಅಂತ ಗೊತ್ತಿದೆ, ಆ ಆಸೆಯನ್ನು ತ್ಯಾಗ ಮಾಡುವುದು ಒಳ್ಳೆಯದಾ? ನೋಡಿ, ನಮ್ಮಲ್ಲೊಂದು ಮಾತಿದೆ, ಪ್ರಕೃತಿಗೆ ನಮ್ಮ ಆಸೆಗಳನ್ನು ಈಡೇರಿಸುವ ಶಕ್ತಿ ಇದೆ, ಆದರೆ ಪ್ರಕೃತಿಗೆ ನಮ್ಮ ದುರಾಸೆಗಳನ್ನು ಈಡೇರಿಸುವ ಶಕ್ತಿ ಇಲ್ಲ, ಅಥವಾ ಅದು ಧರ್ಮವೂ ಅಲ್ಲ ಅಂತ. ಮೊದಲನೇದಾಗಿ ಆಸೆ, ಅದು ಲೌಕಿಕ ಆಸೆನೋ ಅಥವಾ ಅಲೌಕಿಕವಾದ ಆಸೆನೋ ಅಂತ. ಅಲೌಕಿಕವಾದ ಆಸೆ ಅಂದ್ರೇನು? ಗುರುಗಳೇ ನಾನು ಸನ್ಯಾಸಿ ಆಗಬೇಕು, ಗುರುಗಳೇ ನಾನು ಸತ್ಯವನ್ನು ಅರಸುತ್ತಾ ಹೊರಟೋಗಬೇಕು, ಗುರುಗಳೇ ನಾನು ಸಮಾಜದ ನೊಂದಿರ್ತಕ್ಕಂಥ ಅಥವಾ ಹಸಿವು ಹಸಿವಿನಲ್ಲಿರ್ತಕ್ಕಂಥವ್ರಿಗೆ ಅನ್ನ ಹಾಕಬೇಕು, ಹೀಗೆ ಸಮಾಜ ಸೇವೆ ಮಾಡಬೇಕು, ಗುರುಗಳೇ ನಾನು ಭಗವಂತನ ಧ್ಯಾನ ಮಾಡಬೇಕು, ತೀರ್ಥಕ್ಷೇತ್ರಗಳಿಗೆ ಹೋಗಿ ಭಕ್ತರ ಸೇವೆ ಮಾಡಬೇಕು. ಇದೊಂದು ಅಲೌಕಿಕವಾದದ್ದು. ಲೌಕಿಕವಾದದ್ದು, ಗುರುಗಳೇ ಮನೆ ಕಟ್ಟಬೇಕು, ಒಳ್ಳೆ ಹೆಂಡತಿ ಮದುವೆ ಆಗಬೇಕು, ಅಥವಾ ಕಾರ್ ತಗೊಳ್ಬೇಕು, ಬಂಗ್ಲೆ ತಗೊಳ್ಬೇಕು, ಅಥವಾ ಅವು ನಾನು ಆಸೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕೆಲವೊಮ್ಮೆ ಇದನ್ನು ಮೀರಿ ಹೊರಟೋಗಿರುತ್ತೆ, ಅದೊಂದು ದುರಾಸೆ. ಗುರುಗಳೇ ನನಗೆ ಯಾವುದೋ ಒಂದು ಹುಡುಗಿ ಪರಿಚಯ ಆಗಿದ್ದಾಳೆ, ನನಗೆ ಮದುವೆ ಆಗಿದೆ ಗುರುಗಳೇ, ಆದರೆ ಆ ಹುಡುಗಿ ಮೇಲೆ ನನಗೆ ಆಸೆ ಇದೆ. ವಿಚಿತ್ರ ಅಂದರೆ ಆ ಹುಡುಗಿಗೂ ಮದುವೆ ಆಗಿದೆ ಗುರುಗಳೇ, ಆದರೂ ನಮಗೆ ಪ್ರೀತಿ ಬಿಡ್ಲಿಕ್ಕೆ ಆಗ್ತಾ ಇಲ್ಲ ಗುರುಗಳೇ. ಗುರುಗಳೇ ನಾನು ಯಾವುದೋ ಒಂದು ವ್ಯವಹಾರ ಮಾಡ್ತಾ ಇದ್ದೀನಿ ಗುರುಗಳೇ, ಅದರಲ್ಲಿ ನನಗೆ ಗೊತ್ತು ಇನ್ನೊಬ್ರಿಗೆ ನಾನು ಮೋಸ ಮಾಡ್ತಾ ಇದ್ದೀನಿ ಅಂತ, ಆದರೆ ನನಗೆ ಲಾಭ ಬರ್ತಾ ಇದೆ ಗುರುಗಳೇ, ಈಗ ನಾನು ಅದನ್ನು ಬಿಡಬೇಕಾ? ಈ ಆಸೆ ಓಕೆ, ದುರಾಸೆ ಅದು ನಿಮ್ಮ ಸರ್ವನಾಶದ ಮೊದಲ ಮೆಟ್ಟಿಲು. ದುರಾಸೆ ಇದೆಯಲ್ಲ, ಯಾರೋ ಬಂದು ಕೊಲ್ಲೋದು ಬೇಡ, ನಿಮ್ಮನ್ನು ನೀವು ಕೊಂದುಕೊಳ್ಳುವಂತಹ ಮೊದಲ ಮೆಟ್ಟಿಲು ಅದು. ದುರಾಸೆ ಅಂತ ಹೆಂಗೆ ಕಂಡುಹಿಡಿಯೋದು ಅದನ್ನ? ಅದು ಆಸೆಯೋ ದುರಾಸೆಯೋ? ನನ್ನ ಹೆಂಡತಿಯಲ್ಲಿ, ನನ್ನ ಬದುಕಿನಲ್ಲಿ ಬಂದ ಹೆಣ್ಣಿನಿಂದ ನಾನು ಧರ್ಮ, ಅರ್ಥ, ಕಾಮ ಏನೇ ಸುಖ ಬೇಕು ಅಂದ್ರೂ ನನ್ನ ಹೆಂಡತಿಯಲ್ಲಿ ಪಡ್ಕೊಳ್ಬೇಕು ಅನ್ನೋದು ಆಸೆ. ಆದರೆ ಇನ್ನೊಬ್ಬನ ಹೆಂಡತಿಯೂ ನನಗಿಷ್ಟ ಅಂತ ಅಂದುಕೊಂಡು ಮುಂದುವರಿಯೋದು ಅದು ದುರಾಸೆ. ಅಲ್ಲಿ ನಿಮಗೆ ಸುಖ ಸಿಗಬಹುದು, ಆದರೆ ರಕ್ತಪಾತವೂ ಸಿಗುತ್ತೆ. ಆದರೆ ಒಂದಂತೂ ಸತ್ಯ, ಯಾವಾಗ ನಿಮ್ಮ ಆಸೆ ಬಹಳಷ್ಟು ಜನಕ್ಕೆ, ಈ ಮಾತನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ಯಾವಾಗ ನಿಮ್ಮ ಆಸೆಗಳು ಅಥವಾ ನಿಮ್ಮ ಆಸೆಯನ್ನು ಈಡೇರಿಸಿಕೊಳ್ಳುವುದಕ್ಕೆ ನೀವು ಮುಂದಾಗಿದ್ದೇ ಆದಲ್ಲಿ ಅನೇಕ ಜನ ಒಳ್ಳೆಯವರಿಗೆ ಅಥವಾ ಅನೇಕ ಸಹೃದಯವರಿಗೆ ಅಥವಾ ಅನೇಕ ಸಜ್ಜನರಿಗೆ ಅದು ನೋವಾಗುತ್ತಾ ನೀವು ಆ ಆಸೆಯನ್ನು ಕೈ ಬಿಡಬೇಕು.
ಆದರೆ ಯಾವ ಆಸೆಯನ್ನು ನೀವು ಈಡೇರಿಸ್ಕೊಳ್ಳೋಕೆ ಹೋಗೋದ್ರಿಂದ ಯಾವ ಸಜ್ಜನರಿಗೂ ನೋವಾಗೋದಿಲ್ಲ, ಯಾರು ನಿಮ್ಮನ್ನು ನಂಬಿದವ್ರಿಗೂ ನೀವು ದ್ರೋಹ ಮಾಡ್ದಂಗೆ ಆಗೋದಿಲ್ಲ, ಯಾರದೋ ಹಣವನ್ನು, ಯಾರದೋ ಇನ್ಯಾರದ್ದೋ ಸಂಪತ್ತನ್ನು, ಇನ್ಯಾರಿಗೋ ಸೇರಿದ್ದನ್ನು ನಾನು ಕಸಿದುಕೊಂಡಂತಾಗೋದಿಲ್ಲ. ಆ ಆಸೆಯನ್ನು ಈಡೇರಿಸ್ಕೊಳ್ಳಿ, ತಪ್ಪೇನಿದೆ? ನೋಡಿ, ಭಗವಂತ ನಮ್ಮನ್ನು ಭೂಮಿಗೆ ತಂದು ಏನು ಬೆಟ್ಟ, ಗುಡ್ಡ, ಸಾಗರ, ಸಮುದ್ರ, ಗಾಳಿ, ನೀರು, ಬೆಂಕಿ, ಏನು ಅದ್ಭುತವಾದ ವಾತಾವರಣವನ್ನು ಸೃಷ್ಟಿ ಮಾಡಿ ನಮ್ಮನ್ನು ಇಲ್ಲಿ ತಂದು ಬಿಟ್ಟಿದ್ದಾನೆ. ಯಾಕೆ? ಪ್ರಕೃತಿ ಅನುಭವಿಸಪ್ಪ, ತಗೋ ಸೇಬು ತಿನ್ನು, ಭಗವಂತನೇ ಸೇಬು ಅಥವಾ ಭಗವಂತನೇ ಸೃಷ್ಟಿ ಮಾಡಿದ್ದು, ಸೇಬು ತಿನ್ನು. ಸೇಬು ಇಷ್ಟ ಇಲ್ವಾ? ತಗೋ ಕಿತ್ಲೆ ಹಣ್ಣು ತಿನ್ನು. ಕಿತ್ಲೆ ಹಣ್ಣು ಇಷ್ಟ ಇಲ್ವಾ? ತಗೋ ದಾಳಿಂಬೆ ಹಣ್ಣು ತಿನ್ನು. ದಾಳಿಂಬೆ ಇಷ್ಟ ಇಲ್ವಾ? ತಗೋ ದ್ರಾಕ್ಷಿ ತಿನ್ನು. ಅಂದರೆ ಒಬ್ರಿಗೆ ಒಂದೊಂದು ಇಷ್ಟ ಆಗಲ್ಲ ಅಂತ ನಾನಾ ರೀತಿಯ ಸೃಷ್ಟಿ ಮಾಡಿದ್ದಾನೆ. ಒಬ್ಬನಿಗೆ ಸೇಬು ಇಷ್ಟ ಆದರೆ ಒಬ್ಬನಿಗೆ ಸೇಬು ಇಷ್ಟ ಆಗಲ್ಲ. ಸೇಬು ಇಷ್ಟ ಆಗಲ್ವನಪ್ಪ, ತಗೋ ನೀನು ದ್ರಾಕ್ಷಿ ತಿನ್ನು. ಅಂದರೆ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿ ಇಷ್ಟು ದೊಡ್ಡ ಪ್ರಪಂಚವನ್ನು, ಇಷ್ಟು ದೊಡ್ಡ ಪ್ರಕೃತಿಯನ್ನು, ಹಣ್ಣು ಹಂಪಲು ಎಲ್ಲವನ್ನು ಸೃಷ್ಟಿ ಮಾಡಿರೋದು, ಅಯ್ಯ ಮನುಷ್ಯ, ನಾನು ನಿನಗೆ ಅವಕಾಶ ಕೊಟ್ಟಿದ್ದೀನಿ, ಅನುಭವಿಸಯ್ಯ ಅನ್ಲಿಕ್ಕೆ ಕೊಟ್ಟಿರೋದು. ಆದರೆ ಅನುಭವಿಸುವ ಆ ರಭಸದಲ್ಲಿ, ಆ ಆತುರದಲ್ಲಿ ನಮ್ಮದಲ್ಲದ್ದಕ್ಕೆ ನಾವು ಕೈ ಹಾಕಬಾರ್ದು. ಅನುಭವಿಸುವ ಅವಕಾಶ ನಮಗಿರ್ಬೋದು, ಹಾಳು ಮಾಡೋ ಅವಕಾಶ ನಮಗಿಲ್ಲ. ಎಷ್ಟು ಚೆನ್ನಾಗಿದೆ, ಅನುಭವಿಸುವ ಅವಕಾಶ ಇದೆ, ಹಾಳು ಮಾಡೋ ಅವಕಾಶ ಇಲ್ಲ. ಬೆಂಬಲಿಸುವ ಅಥವಾ ಅದನ್ನು ಉದ್ಧಾರ ಮಾಡುವ ಅವಕಾಶ ಇದೆ, ಆದರೆ ಕೊಲ್ಲುವ ಅವಕಾಶ ನಿನಗಿಲ್ಲ. ಯಾರು ಸೃಷ್ಟಿಸಿದ್ದಾನೋ ಅವನಿಗೆ ಮಾತ್ರ ಕೊಲ್ಲುವ ಅವಕಾಶ ಇದೆ. ನಾವು ಒಬ್ಬರನ್ನು ಹುಟ್ಟಾಕಿಲ್ಲ, ನಾವು ಒಬ್ಬರನ್ನು ಸೃಷ್ಟಿಸಿಲ್ಲ ಅನ್ನೋದಾದರೆ ನಾವು ಇನ್ನೂ ಅವರನ್ನು ಕೊಲ್ಲೋ ಯೋಗ್ಯತೆಯೂ ಕೊಲ್ಲೋ ಹಕ್ಕು ನಮಗಿಲ್ಲ ಅಂತ. ಹಾಗಾಗಿ ನೀವು ಆಸೆ ಪಡ್ತಾ ಇದ್ದೀರಲ್ವಾ, ಯಾವುದು ಹೆಣ್ಣು ಹೊನ್ನು ಮಣ್ಣು, ಅದನ್ನು ನಿಮ್ಮ ಪರಿಶ್ರಮದಿಂದ ಪಡ್ಕೊಳ್ಳುವಂತಹ ಶಕ್ತಿ ನಿಮಗಿದೆಯಾ? ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಳಿ, ಯಾರನ್ನೂ ಸಲಹೆ ಕೇಳಬೇಡಿ, ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಳಿ. ಆಯಿತು, ನಾನು ಆ ಹೆಣ್ಣಿಗೆ ಆಸೆ ಪಡ್ತಾ ಇದ್ದೀನಲ್ವಾ, ನೇರವಾಗಿ ಹೇಳ್ತೀನಿ, ಆ ಹೆಣ್ಣಿಗೆ ಆಸೆ ಪಡ್ತಾ ಇದ್ದೀನಲ್ವ, ಅವ್ರ ಮನೆಯವ್ರು ಒಪ್ತಾರಾ? ಆ ಹುಡುಗಿಗೆ ನಾನು ಇಷ್ಟ ಇದ್ದೀನಾ? ನನ್ನ ಮನೆಯವ್ರು ಒಪ್ತಾರಾ? ಅವಳು ಬೆಳೆದು ಬಂದಿರೋ ರೀತಿ ನನ್ನ ಮನೆಗೆ ಸೂಟ್ ಆಗುತ್ತಾ? ಅವಳ ಬುದ್ಧಿ ನನ್ನ ಅಮ್ಮನಿಗೆ ಸೂಟ್ ಆಗುತ್ತಾ? ಅಥವಾ ನನಗಿರೋ ಹಣಕಾಸು ಸ್ಥಿತಿ ಅದು ಇದು, ಅದಕ್ಕೆ ಅವಳು ಹೊಂದಿಕೆ ಆಗುತ್ತಾಳ? ಇದೆಲ್ಲ ಅವಲೋಕನ ಮಾಡಿ ನೀನು ಅದನ್ನು ಪ್ರೀತಿಸಬೇಕು, ಅಥವಾ ಅದನ್ನು ನಿನ್ನ ಬದುಕಿಗೆ ತಂದುಕೊಳ್ಬೇಕು. ಅಯ್ಯೋ ಪ್ರೀತಿ ಕಣ್ಣಿಲ್ಲ ಸರ್, ಅದು ಇದ್ದಕ್ಕಿದ್ದಂಗೆ ಹುಟ್ಟುಬಿಡುತ್ತೆ. ಅಯ್ಯೋ ಪ್ರೀತಿ ಕಣ್ಣಿಲ್ಲ ಅಂತ ಯಾ ನಿನ್ನ ಬದುಕಿಗೆ, ಅಥವಾ ಅವ್ರದ್ದೇ ಬೇರೆ ಆಲೋಚನೆ, ನಿಂದೇ ಬೇರೆ ಆಲೋಚನೆ, ಕೇವಲ ಯಾವುದೋ ಮೋಹಕ್ಕೋ ಅಥವಾ ಯಾವುದೋ ಬ್ಯೂಟಿಗೋ ಮನಸ್ಸೋತು ತಂದು ನೀನು ಬದುಕಲ್ಲಿ ಇಟ್ಕೊಂಡೆ ಆಮೇಲೆ ಉಳಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂದರೆ ಜೀವನ ಪೂರ್ತಿ ನರಕ ಆಗುತ್ತಲ್ಲಪ್ಪ.
ಹೌದಲ್ವಾ? ನಾನು ಯಾವುದನ್ನಾದರೂ ಆಸೆ ಪಡ್ತಾ ಇದ್ದೀನಾ, ಅದನ್ನು ಪಡ್ಕೊಳ್ಳೋ ಯೋಗ್ಯತೆ, ಅದನ್ನು ಪಡ್ಕೊಳ್ಳೋ ಶಕ್ತಿ ನನಗಿದೆಯಾ? ಪಡ್ಕೊಳ್ಳೋದು ಸುಲಭ ಕೆಲವೊಮ್ಮೆ, ಆದರೆ ಅದನ್ನು ನಿಭಾಯಿಸುವುದು, ಅದನ್ನು ಉಳಿಸಿಕೊಳ್ಳುವುದು ಕಷ್ಟ. ಅರ್ಥ ಆಯ್ತಲ್ಲ? ಕೆಲವೊಂದನ್ನು ಪಡ್ಕೊಂಡ್ಬಿಡ್ತೀರಾ, ಉಳಿಸ್ಕೊಳ್ಳೋಕ್ಕಾಗಲ್ಲ. ಕೆಲವೊಬ್ಬರು ನನಗೆ ಇನ್ನೂ ಹೇ ನೆನಪಿದೆ ಕೌನ್ಸ್ಲಿಂಗಲ್ಲಿ, ಸರ್ ಶ್ರೀಮಂತರ ಮನೆ ಹುಡುಗಿ ಸರ್, ಏನೋ ನನ್ನ ಯೋಗ ಸರ್, ಮದುವೆ ಆಗಿಬಿಟ್ಟೆ ಸರ್, ಆದರೆ ಅವಳು ಶ್ರೀಮಂತರ ಮನೆಯಲ್ಲಿ ಬೆಳೆದವಳು, ನನ್ನ ಮನೆಗೆ ಒಗ್ತಾನೇ ಇಲ್ಲ ಸರ್, ನಾನು ಎಷ್ಟು ದುಡ್ದಿರೋದೆಲ್ಲ ಅವಳಿಗೆ ಹೊರಗಡೆ ಸುತ್ತಾಡ್ಸೋಕೆ ಆಗ್ತಾ ಇದೆ ಸರ್, ನನ್ನ ಕೈಲಿ ಆಗಲ್ಲ ಸರ್. ಅಂದರೆ ಮದುವೆ ಆಗಬೇಕಾದ್ರೆ ಇದನ್ನ ಯೋಚನೆ ಮಾಡಬೇಕಿತ್ತಲ್ವನಪ್ಪ. ಇಲ್ಲ ಸರ್, ಅವತ್ತು ಏ ಶ್ರೀಮಂತರ ಮನೆ ಹುಡುಗಿ ಬಿಡು, ನಡೆಯುತ್ತೆ ಅಂತ ಆದ್ಬಿಟ್ಟೆ, ಆದರೆ ನನ್ನ ಮನೆ ಪರಿಸ್ಥಿತಿಗಳು ಹೊಂದ್ಕೊಳ್ತಾಳ ಅಂತ ಯೋಚನೆನೇ ಮಾಡಲಿಲ್ಲ ಸರ್. ಇವತ್ತು ನನಗನ್ನಿಸ್ತಾ ಇದೆ, ಅವತ್ತು ನಾನು ಅವಳ ಬ್ಯೂಟಿ, ಅವಳ ಶ್ರೀಮಂತಿಕೆಯನ್ನು ನೋಡಿದೆ, ಆದರೆ ಇವತ್ತು ನನಗನ್ನಿಸ್ತಾ ಇದೆ ನಾನು ಅವಳನ್ನು ಪಡೆದುಕೊಳ್ಳುವ ಆತುರದಲ್ಲಿ ಅವಳು ಬಂದರೆ ನನಗೆ ಅವಳನ್ನು ಸಾಕುವ, ನಿಭಾಯಿಸುವ ಶಕ್ತಿ ಇದೆಯಾ ಅನ್ನೋದನ್ನೇ ನಾನು ಯೋಚನೆ ಮಾಡಲಿಲ್ಲ ಗುರುಗಳೇ. ನನ್ನ ಜೀವನದಲ್ಲಿ ಡೈವರ್ಸ್ ಆಯಿತು. ಹಾಗೆ ನಮಗೊಂದು ಆಸೆ ಇದೆಯಾ, ಅದು ಕೆಟ್ಟದ್ದು ಅಂತ ಗೊತ್ತಾಯ್ತಾ? ಯಾವ ರೀತಿ ಕೆಟ್ಟದ್ದು? ಅದು ನನ್ನ ಪಾಲಿಂದಲ್ಲ, ಅದು ಇನ್ನೊಬ್ರಿಗೆ ಸೇರಿದ್ದು, ಅಥವಾ ಅದನ್ನು ಪಡ್ಕೊಳ್ಳೋ ಶಕ್ತಿ ನನಗಿಲ್ಲ. ಯಾಕೆ ನೋಡಪ್ಪ, ಈಗ ಭಕ್ತ ಪ್ರಹ್ಲಾದ ಅಂತ ಒಂದು ಸಿನಿಮಾ ಇದೆ, ಅದರಲ್ಲಿ ಹಿರಣ್ಯಕಶಿಪುವಿನ ಪಾತ್ರ ಮಾಡಿರ್ತಕ್ಕಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯ ಇದೆಯಲ್ಲ, ಆ ಆ ಪಾತ್ರವನ್ನು ನಿಭಾಯಿಸಲಿಕ್ಕೆ ಅವ್ರಿಗೆ ಶಕ್ತಿ ಇದೆ. ಅದನ್ನೇ ತಗೊಂಡೋಗಿ ಯಾರೋ ಕಾಮಿಡಿ ಆ್ಯಕ್ಟರಿಗೆ ಕೊಟ್ಟರೆ ಅದು ಆಗಲ್ಲ. ಈಗ ಒಬ್ಬರು ಕಾಮಿಡಿ ಆ್ಯಕ್ಟರ್ ಹತ್ರ ಹೋಗ್ಬಿಟ್ಟು, ನೋಡಪ್ಪ ನಿನಗೆ ನಾನು ತುಂಬ ಹಣ ಕೊಡ್ತೀನಿ, ಈ ಪಾತ್ರ ಮಾಡ್ತೀಯ ಅಂದಾಗ ಅವನು ಹಣ ನೋಡಬಾರ್ದು, ನನಗೆ ಆ ಪಾತ್ರವನ್ನು ನಿಭಾಯಿಸುವಷ್ಟು ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ, ಕೌಶಲ್ಯ ನನಗಿದೆಯಾ? ಇಲ್ಲಪ್ಪ, ನಾನು ಹಣಕ್ಕೆ ಆಸೆ ಬೀಳಲ್ಲ, ಸುಮ್ಮನೆ ಆಮೇಲೆ ಕೆಟ್ಟವನು ಅಂತ ಅನ್ಸ್ಕೊಳ್ಳೋದು ಯಾಕೆ, ಆ ಪಾತ್ರವನ್ನು ಮಾಡುವಷ್ಟು ತಾಕತ್ತು ನನಗಿಲ್ಲಪ್ಪ. ಅಂದರೆ ಹಣಕ್ಕೆ ಆಸೆ ಬಿದ್ದು ನಾನು ಯಾವುದ್ಯಾವುದೋ ನನ್ನ ಕೈಲಿ ಆಗದೇ ಇರೋದನ್ನು ನಾನು ಮೈಲಿ ಹೊತ್ಕೊಂಡ್ಬಿಟ್ಟೆ ಅಂದರೆ ಆಮೇಲೆ ಹಣ ನಿಮ್ಮನ್ನು ಕಾಪಾಡಲ್ಲ. ಹಾಗಾಗಿ ಯಾವುದಾದ್ರೂ ಜವಾಬ್ದಾರಿಯನ್ನು ವಹಿಸಿಕೊಳ್ಳೋಕ್ಕಿಂತ ಮುಂಚೆ ಆ ಹಣ, ಆಫರ್ಗಳು ಇದನ್ನೆಲ್ಲ ಸೈಡಿಗಿಟ್ಟು ನನಗದನ್ನು ನಿಭಾಯಿಸೋಕೆ ಬರುತ್ತಾ, ನನಗಷ್ಟು ಶಕ್ತಿ ಇದೆಯಾ, ನಾವು ಯೋಚನೆ ಮಾಡಬೇಕು. ನಾವೇನು ಮಾಡಿಬಿಡ್ತೀವಿ, ಸಡನ್ನಾಗಿ ರಾತ್ರಿ ರಾತ್ರಿ ಫೇಮಸ್ ಆಗಬೇಕು ಅಥವಾ ಎಲ್ರಿಗೂ ನಾವು ಗೊತ್ತಾಗ್ಬಿಡ್ಬೇಕು ಅಂದ್ಕೊಂಡು ನಮ್ದಲ್ಲದೆ ಇರೋದಕ್ಕೆಲ್ಲ ಕೈ ಹಾಕ್ಬಿಡ್ತೀವಿ. ಆಮೇಲೆ ಕೈ ಸುಟ್ಕೊಂಡು ಜೀವನನೇ ಸುಟ್ಟುಕೊಂಡು ಹೆಣ ಹಾಕ್ತೀವಿ. ಅದು ಆಗಬಾರ್ದು. ಒಂದು, ನಾನು ಆಸೆ ಪಡ್ತಾ ಇರೋದು ತಪ್ಪು, ಆ ದಾರಿ ಸರಿಯಲ್ಲ, ಅದು ಸರಿಯಾದಂತಹ ದಾರಿ ಅಲ್ಲ, ಆ ದಾರಿಯಲ್ಲಿ ಹೋದರೆ ನಾನು ತಲೆ ಬಾಗಿಸ್ತೀನಿ, ನನ್ನ ಹೆತ್ತವರು ತಲೆ ಬಾಗಿಸ್ತಾರೆ, ಇದು ಭವಿಷ್ಯದಲ್ಲಿ ಒಳ್ಳೇದಲ್ಲ ಅಂತ ನಿನಗನ್ನಿಸ್ತಾ ಕೈ ಬಿಡು.
ಆದರೆ ನೀನು ಮಾಡೋ ಕೆಲಸ ಸಮಾಜಕ್ಕೆ ಉಪಕಾರಿಯಾ? ಉಪಕಾರಿ ಆಗದೇ ಇದ್ರೂ ಪರವಾಗಿಲ್ಲ, ಅಪಕಾರಿ ಅಂತೂ ಆಗಬಾರ್ದು. ಹೌದಲ್ಲ? ನಾವು ಮಾಡೋ ಕೆಲಸ ಸಮಾಜಕ್ಕೆ ಉಪಯೋಗ ಆಗದೇ ಇದ್ರೂ ಪರವಾಗಿಲ್ಲ, ಆದರೆ ಅಪಾಯ ಅಂತೂ ತರಬಾರ್ದಪ್ಪ. ನಿನ್ನ ಮನೆಯವ್ರಿಗೆ ಯಾವುದೇ ಕೆಲಸ ಮಾಡಬೇಕಾದ್ರೂ ಒಂದು ಆಲೋಚನೆ ಮಾಡಿ, ನಾನು ಈಗ ಇಡ್ತಾ ಇರೋ ಹೆಜ್ಜೆ, ನಾನು ಮಾಡ್ತಾ ಇರೋ ಕೆಲಸ ನನ್ನ ಮನೆಯವ್ರಿಗೆ ಗೊತ್ತಾದರೆ ಅವರು ನನ್ನ ಬಗ್ಗೆ ಹೆಮ್ಮೆ ಪಡ್ತಾರ, ನನ್ನ ಬಗ್ಗೆ ಅಸಹ್ಯ ಪಡ್ತಾರ? ಸುಮ್ಮನೆ ನೀವೇ ಕಲ್ಪನೆ ಮಾಡ್ಕೊಳ್ಳಿ, ನಿಮಗೆ ಉತ್ತರ ಸಿಗುತ್ತೆ. ಅವಾಗ ನೀವೇ ಮಾಡಬೇಕು ಮಾಡಬಾರ್ದು ಅಂತ ನೀವೇ ತೀರ್ಮಾನ ಮಾಡ್ಬೋದು, ಯಾವ ಗುರುನೂ ಬೇಡ. ಹಾಗಾಗಿ ನಿಮಗಿರೋ ಆಸೆ, ನನಗೆ ಪಕ್ಕದ ಮನೆಯ ಹುಡುಗಿ ಅಥವಾ ಪಕ್ಕದ ಮನೆಯ ಹೆಂಗಸಿನ ಮೇಲೆ ಯಾವುದೋ ವ್ಯಾಮೋಹ ಬೆಳೀತಾ ಇದೆ, ಅದು ಕೆಟ್ಟದ್ದು ಅಂತ ಗೊತ್ತು, ಕತೆ ಕೇಳಿದೀಯಾ, ಸಿನಿಮಾದಲ್ಲಿ ನೋಡಿದೀಯಾ, ಅದು ರಕ್ತಪಾತ ಆಗುತ್ತೆ ಅಂತ ಗೊತ್ತು, ಆದರೆ ಅವಳ ಮೇಲಿನ ಆಸೆ, ಏ ಹೋಗೋ ಎಷ್ಟು ಜನ ಮಾಡಿಲ್ಲ ಅಥವಾ ಎಷ್ಟು ಜನ ಇಂಥ ತಪ್ಪು ಕೆಲಸ ಮಾಡಿಲ್ಲ, ನೀನು ಮಾಡುವಾಗೋ ಏನೂ ಆಗಲ್ಲ ಅಂತ ಹೇಳುತ್ತೆ. ಆದರೆ ಧರ್ಮ ಧರ್ಮದ ಪ್ರಜ್ಞೆ ನನಗಿರಬೇಕು. ಹಾಗಾಗಿ ನಾವು ನನ್ನ ಆಲೋಚನೆಗೆ ಅಥವಾ ನನ್ನ ಯೋಚನೆಗೆ ಬಂದಿರುವಂತಹ ಆಸೆ ಅನ್ನೋದೇನಿದೆಯಲ್ಲ, ಅದು ಆಸೆಯಲ್ಲ, ದುರಾಸೆ. ಆ ದುರಾಸೆ ನನ್ನನ್ನು ದುರಾತ್ಮನಾಗಿ ಮಾಡುತ್ತೆ. ದುರಾತ್ಮನಾದರೆ ಭಗವಂತನ ಲೋಕದಲ್ಲಿ ನನಗೆ ಸ್ಥಾನ ಇಲ್ಲ. ದುರಾತ್ಮನಾದರೆ ಭಗವಂತನ ಲೋಕ ಬಿಟ್ಬಿಡಿ, ನನ್ನ ಮನೆಯಲ್ಲೇ ಕೆಟ್ಟದಾಗ ನೋಡೋಕೆ ಶುರು ಮಾಡ್ತಾರೆ, ಸಮಾಜದಲ್ಲಿ ಕೆಟ್ಟದಾಗ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಬೇಡಪ್ಪ ಬೇಡ, ನಾನು ಆಸೆ ಪಡ್ತೀನಿ, ದುರಾಸೆ ಪಡಲ್ಲ ಅಂದುಕೊಂಡು ಅದನ್ನು ಬಿಟ್ಟು ಭಗವಂತ ನಿಮಗೇನು ಕೊಟ್ಟಿದ್ದಾನೋ ಅದರಲ್ಲಿ ಮುಂದುವರಿಯಿರಿ. ಅದನ್ನು ಬಿಟ್ಟು ದುರಾಸೆ ಬಿದ್ದು ಬದುಕನ್ನು ಹಾಳು ಮಾಡಿಕೊಳ್ಬೇಡಿ.